ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ. ಬಳ್ಳಿಗೆ ತಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಜಯ ಬಸವರಾಜ, ಭಕ್ತ ಜನ ಸುರಪೂಜ. ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು. ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ, ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತಂ ಕಿ ಜೈ. ಶರಣು ಶರಣ. ಓಂ ಶ್ರೀ ಗುರು ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ತಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಸಿದ್ಧಗಂಗಾ ಶ್ರೀಗಳ ಐದನೆಯ ಪುಣ್ಯ ಸ್ಮರಣೆ, ಅದರೊಂದಿಗೆ ಆ ಪುಣ್ಯ ಸ್ಮರಣೆಯನ್ನು ನಾವು ದಾಸೋಹದ ದಿನ ಅಂತ ಅದನ್ನು ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಸರ್ಕಾರ ಕೂಡ ಘೋಷಣೆ ಮಾಡಿದೆ. ಅದರೊಂದಿಗೆ ಸುಮಾರು ದಿನಗಳಿಂದ ತಾವು ಟಿವಿಗಳಲ್ಲೂ ನೋಡಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕರು, ಸಾಂಸ್ಕೃತಿಕ ನಾಯಕರು ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಈ ನಿಮಿತ್ತ ಆಚರಿಸ್ತಾ ಬಂದಿದ್ದೀವಿ. ಹಾಗೂ ಮೂರನೆಯದಾಗಿ ನಮ್ಮ ಅಂಬಿಗರ ಚೌಡಯ್ಯನವರ ಜಯಂತಿ ಕೂಡ ಇವತ್ತು ಆಗಿರೋದ್ರಿಂದ ಶರಣು ವಿಶ್ವವಚನ್ ಫೌಂಡೇಶನ್ ಶರಣರ ಕುಟೀರದಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರ್ಥನೆ ಮೂಲಕ ಪ್ರಾರಂಭ ಮಾಡೋಣ. ಈ ಒಂದು ಪ್ರಾರ್ಥನೆಯನ್ನು ನೆರವೇರಿಸಿಕೊಡಲಿದ್ದಾರೆ ನಮ್ಮ ಶ್ರೀಮತಿ ಉಮಾ ಮಹಾದೇವ ಸ್ವಾಮಿಯವರು.
ಸೂರ್ಯನ ಉದಯ ತಾವರೆಗೆ ಜೀವಾಳ, ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನ ಉದಯ ನೈದಿಲೆಗೆ ಜೀವಾಳ, ಸೂರ್ಯನ ಉದಯ ತಾವರೆಗೆ ಜೀವಾಳ. ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ. ಸೂರ್ಯನ ಉದಯ ತಾವರೆಗೆ ಜೀವಾಳ. ಒಲಿದ ಕೂಡಲ ಸಂಗನ ಶರಣರ ಬರವೆನಗೆ, ಕೂಡಲ ಸಂಗನ ಶರಣರ ಬರವೆನಗೆ, ಕೂಡಲ ಸಂಗನ ಶರಣರ ಬರವೆನಗೆ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಯ. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನ ಉದಯ ನೈದಿಲೆಗೆ ಜೀವಾಳ, ಸೂರ್ಯನ ಉದಯ ತಾವರೆಗೆ ಜೀವಾಳ, ತಾವರೆಗೆ ಜೀವಾಳ, ನೈದಿಲೆಗೆ ಜೀವಾಳ, ಸೋಟ ಜೀವಾಳ, ಕೂಟ ಜೀವಾಳ, ನೋಟ ಜೀವಾಳವಯ್ಯ, ಕೂಟ ಜೀವಾಳ, ನೋಟ ಜೀವಾಳವಯ್ಯ, ನೋಟ ಜೀವಾಳವಯ್ಯ, ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆನಗೆ, ಕೂಡಲ ಸಂಗನ ಶರಣರ ಬರವೆನಗೆ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ. ಸೂರ್ಯನ ಉದಯ ತಾವರೆಗೆ ಜೀವಾಳ, ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನ ಉದಯ ನೈದಿಲೆಗೆ ಜೀವಾಳ, ಸೂರ್ಯನ ಆ ಸೂರ್ಯನ ಉದಯ, ತಾವರೆಗೆ ಜೀವಾಳ. ಆ, ಆ, ಶರಣು ಶರಣ.
ಪ್ರಾರ್ಥನೆಯನ್ನ ನಡೆಸಿಕೊಟ್ಟಂತಹ ಉಮಾ ಮಹಾದೇವ ಸ್ವಾಮಿ ಅವರಿಗೆ ಧನ್ಯವಾದಗಳು. ಇವತ್ತಿನ ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ನಮಗೆಲ್ಲ ತುಂಬ ಸಂತೋಷ ಅನ್ನಿಸ್ತದೆ. ಯಾಕಂದರೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಶರಣ ಕುಟೀರ ಅಂತ ಮಾಡಿರೋದೇ ನಾವೆಲ್ಲ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಸೇರೋಣ, ಈ ಒಂದು ಸಮಯದಲ್ಲಿ ನಾವು ಶರಣರನ್ನು ನೆನೆಯುವಂಥ ಒಂದು ಭಾಗ್ಯ ನಮಗೆ ಬರಲಿ ಅಂತಲೇ ನಾವು ಈ ಒಂದು ಕುಟೀರದಲ್ಲಿ ಇದ್ದೀವಿ. ತಾವುಗಳು ಕೂಡ ಯಾವುದೇ ಕಾರ್ಯಕ್ರಮದಾಗಿರ್ಬೋದು, ನಾವು ಯಾವಾಗ ಕರೆದಾಗಲೂ ಕೂಡ ಫೌಂಡೇಶನ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವುಗಳು ಪಾಲ್ಗೊಳ್ತಾ ಬಂದಿದ್ದೀರಾ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಕೂಡ, ಯಾಕಂದ್ರೆ ನಾನು ಎಲ್ಲರ ಹೆಸರು ಹೇಳ್ಕೊಂತ ಹೋಗಲ್ಲ, ಯಾಕಂದ್ರೆ ನಾವು ಒಂದೇ ಕುಟುಂಬದವರು, ಯಾವುದೇ ಇದು ಪಬ್ಲಿಕ್ ಕಾರ್ಯಕ್ರಮ ಕೂಡ ಆಗಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಶರಣು ಶರಣಾರ್ಥಿಯೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಇನ್ನೊಂದೇನಪ್ಪ ಅಂತಂದ್ರೆ, ಇದು ಆಕ್ಚುಲಿ ನನ್ನ ಪ್ರಶ್ನೆ ಕುಮಾರಸ್ವಾಮಿ ಅವರಿಗೆ. ಈ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಅವ್ರು ತಯಾರಿ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಾವೆಲ್ಲರೂ ಸೇರಿ ಒಂದು ಕುಟೀರದಲ್ಲಿ ಒಂದು ವಚನವನ್ನು ಹೇಳೋದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತ ಹೇಳ್ತೀನಿ. ನಾನು ಹೇಳ್ತಾ ಹೋಗ್ತೀನಿ, ಈ ವಚನವನ್ನ ತಾವುಗಳು ಕೂಡ ನನ್ನ ಜೊತೆಗೆ ಹೇಳಬೇಕು ಅಂತ ಕೇಳ್ತೀನಿ, ಅಥವಾ ನಂದಾದ ಮೇಲೆ ನೀವು ಈ ಉಚ್ಚಾರವನ್ನು ಮಾಡಬಹುದು. ನಾನು ಹೇಳಲು ಹೊರಟಿರೋ ವಚನ ನಿಮ್ಮ ಮುಂದೆ ಇದೆ. ಹಾಗಾಗಿ ಈ ಒಂದು ವಚನ ಎಲ್ಲರೂ ಸೇರಿ ಹೇಳೋಣ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ,
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ,
ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ,
ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ,
ಮಾಡುವ ನೀಡುವ ನಿಜಗುಣ ಉಳ್ಳೊಡೆ,
ಮಾಡುವ ನೀಡುವ ನಿಜಗುಣ ಉಳ್ಳಡೆ,
ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಧನ್ಯವಾದಗಳು. ಈಗ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಇದಕ್ಕಿಂತ ಮುಂಚೆ ನಾವು ಈಗಾಗಲೇ ಬಸವಣ್ಣವರನ್ನ ಭಕ್ತಿ ಭಂಡಾರಿ, ಕ್ರಾಂತಿಕಾರಿ, ಯಾಕಂದ್ರೆ ಅವರ ಕ್ರಾಂತಿ ಕಾಲದ ನಾವು 12ನೇ ಶತಮಾನದ ತಿಳ್ಕೊಂಡಿದ್ದೀವಿ. ಯಾಕಂದ್ರೆ ಸುಮಾರು ಅವರ ಪುಸ್ತಕಗಳಲ್ಲೂ ಕೂಡ ಅವರ ಕ್ರಾಂತಿ ಹೇಗಿತ್ತು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಹಾಗಾಗಿ ಕ್ರಾಂತಿಕಾರಿ, ಭಕ್ತಿ ಭಂಡಾರಿ, ವಿಶ್ವಗುರು, ಈಗಾಗಲೇ ಗೊತ್ತಿದೆ ಲಂಡನ್ನಲ್ಲಿ ಬಸವಣ್ಣವರ ಪುತ್ಳಿಯನ್ನು ಸ್ಥಾಪನೆ ಮಾಡೋದರ ಮೂಲಕ ವಿಶ್ವದ ಗುರುವಾಗಿ ಬಸವಣ್ಣವರು ಬೆಳೀತಾ ಬಂದಿದ್ದಾರೆ. ಅದರೊಂದಿಗೆ ಸಾಂಸ್ಕೃತಿಕ ನಾಯಕ ಅಂತ ಇವಾಗ ಘೋಷಣೆ ಮಾಡಿರ್ಬೋದು. ಇದರಿಂದಾಗಿ ನಮ್ಮ ಕರ್ನಾಟಕದಲ್ಲಿ ಮುಂದೆ ಆಗುವ ನಮ್ಮ ಒಂದು ಶರಣರ ಧರ್ಮಕ್ಕೆ ಸಿಗುವಂತ ಅಥವಾ ಈ ಒಂದು ಶರಣ ಪ್ರಚಾರದಲ್ಲಿ ಈ ಒಂದು ಸಾಂಸ್ಕೃತಿಕ ನಾಯಕರಿಂದ ಆಗುವಂತ ಪ್ರಯೋಜನಗಳು ಅಥವಾ ಕಾಲದಲ್ಲಿ ಬದಲಾಗುವ ಘಟನೆಗಳನ್ನ ನಾನು ಕುಮಾರಸ್ವಾಮಿ ಅವರಿಂದ ಕೇಳಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.